BCCI ತನ್ನ ನೂತನ ಸೆಂಟ್ರಲ್ ಕಾಂಟ್ರಾಕ್ಟ್ ಆಟಗಾರರ ಪಟ್ಟಿಯಿಂದ ಶ್ರೇಯಸ್ ಅಯ್ಯರ್ನನ್ನ ಡ್ರಾಪ್ ಮಾಡಿರುವ ವಿಚಾರ ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಕಾರಣಗಳೇನು ಅನ್ನುವ ಬಗ್ಗೆ ತುಂಬಾನೇ ಚರ್ಚೆಗಳು ನಡೆದಿದ್ದವು. ಅದರಲ್ಲೂ ಪ್ರಮುಖವಾಗಿ ರಣಜಿ ಆಡದೆ ಇದ್ದಿದ್ದೇ ಶ್ರೇಯಸ್ ಪಾಲಿಗೆ ಅಡ್ಡಿಯಾಯಿತು ಅನ್ನುವ ಮಾತುಗಳು ಕೇಳಿ ಬಂದಿದ್ದವು. ಇದೀಗ ಶ್ರೇಯಸ್ ಸೆಂಟ್ರಲ್ ಕಾಂಟ್ರಾಕ್ಟ್ನಿಂದ ಕೈ ಬಿಟ್ಟಿರೋದಕ್ಕೆ ಮತ್ತೊಂದು ಕಾರಣ ಇದೆ ಅನ್ನುವ ಬಗ್ಗೆ ಚರ್ಚೆ ಶುರುವಾಗಿದೆ. ಆ ಕಾರಣ ಏನು ಅಂತ ಕೇಳಿದ್ರೆ ಓವರ್ ಆಟಿಟ್ಯೂಡ್. ಹೌದು, ಶ್ರೇಯಸ್ ಅಯ್ಯರ್ಗೆ ಓವರ್ ಆಟಿಟ್ಯೂಡ್ ಮುಳುವಾಯಿತು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಅದೊಂದು ಘಟನೆ ಶ್ರೇಯಸ್ ಪಾಲಿಗೆ ಕಂಟಕವಾಗಿ ಪರಿಣಮಿಸಿದೆ. ಈ ಬಾರಿ ಭಾರತ ವಿಶ್ವಕಪ್ನ ಫೈನಲ್ನವರೆಗೂ ಬಂದು ಫೈನಲ್ನಲ್ಲಿ ಎಡವಿತ್ತು. ಅಲ್ಲಿವರೆಗೆ ಭಾರತದ ಪ್ರದರ್ಶನ ಅತ್ಯದ್ಭುತವಾಗಿತ್ತು. ಭಾರತ ಸೋಲಿಲ್ಲದ ಸರದಾರನಾಗಿ ಫೈನಲ್ ಪ್ರವೇಶ ಗಿಟ್ಟಿಸಿಕೊಂಡಿತ್ತು. ಆದರೆ ಫೈನಲ್ನಲ್ಲಿ ಆದ ಆ ಸೋಲನ್ನ ಅರಗಿಸಿಕೊಳ್ಳಲು ಇವತ್ತಿಗೂ ಕೂಡ ಭಾರತದ ಅಭಿಮಾನಿಗಳಿಗೆ ಸಾಧ್ಯವಾಗುತ್ತಿಲ್ಲ. ನಿಮಗೆಲ್ಲ ನೆನಪಿರಬಹುದು, ಏಕದಿನ ವಿಶ್ವಕಪ್ ಫೈನಲ್ ನಂತರ ಪ್ರಧಾನಿ ಮೋದಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ಟೀಂ ಇಂಡಿಯಾ ಆಟಗಾರರನ್ನ ಭೇಟಿಯಾಗಿದ್ರು. ಸೋಲಿನ ನಿರಾಸೆಯಲ್ಲಿದ್ದ ಆಟಗಾರರಿಗೆ ಸಮಾಧಾನ ಮಾಡಿದ್ರು. ಪ್ರತಿಯೊಬ್ಬ ಆಟಗಾರನಿಗೂ ಕೈಕುಲುಕಿ ಅಭಿನಂದಿಸಿದ್ರು. ಸೋತ ನೋವಿನಲ್ಲಿದ್ದ ಆಟಗಾರರಿಗೆ ಹುರಿದುಂಬಿಸುವ ಕೆಲಸವನ್ನ ಅವತ್ತು ಪ್ರಧಾನಿ ಮೋದಿ ಮಾಡಿದ್ರು. ಈ ವೇಳೆ ಶ್ರೇಯಸ್ ಅಯ್ಯರ್ಗೆ ಮೋದಿ ಶೇಕ್ ಹ್ಯಾಂಡ್ ಮಾಡಿದ್ರು. ಆದರೂ ಬೇಸರದಲ್ಲಿದ್ದ ಶ್ರೇಯಸ್ ಇಂಗ್ಲಿಷ್ನಲ್ಲಿ ಕೆಟ್ಟ ಪದ ಬಳಸಿ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು. ಅಂದು ಶ್ರೇಯಸ್ ವರ್ತನೆಯ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ದೇಶದ ಪ್ರಧಾನಿಗೆ ಗೌರವ ನೀಡದೆ ಶ್ರೇಯಸ್ ತೋರಿದ ವರ್ತನೆ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ಕಿಡಿಕಾರಿದ್ದಾರೆ. ಇಂತಹ ಆಟಗಾರರನ್ನ ಸೆಂಟ್ರಲ್ ಕಾಂಟ್ರಾಕ್ಟ್ನಿಂದ ಕೈಬಿಟ್ಟು BCCI ಒಳ್ಳೆಯ ಕೆಲಸವನ್ನೇ ಮಾಡಿದೆ ಅಂತ ಹೇಳ್ತಿದ್ದಾರೆ. ಮತ್ತೆ ಕೆಲವರು ಎಲ್ಲರನ್ನ ಚೆನ್ನಾಗಿ ಮಾತನಾಡಿಸಿ ತಮ್ಮ ಹತ್ರ ಬರುವಾಗ ಕೈ ಕುಲುಕಿದ್ದಕ್ಕೆ ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂತ ಶ್ರೇಯಸ್ ಪರ ಬ್ಯಾಟ್ ಬೀಸಿದ್ದಾರೆ. ಶ್ರೇಯಸ್ ಬ್ಯಾಟಿಂಗ್ ನಲ್ಲಿ ಏನೇನು ಪ್ರಾಬ್ಲಮ್ ಇರಲಿಲ್ಲ. ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಅಯ್ಯರ್ ಜಬರ್ದಸ್ತ್ ಪ್ರದರ್ಶನ ನೀಡಿದ್ರು. ಹನ್ನೊಂದು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿ ಅರವತ್ತಾರು ಪಾಯಿಂಟ್ ಎರಡು ಐದರ ಸರಾಸರಿಯಲ್ಲಿ ಐನೂರ ಮೂವತ್ತು ರನ್ ಕಲೆ ಹಾಕಿದ್ರು. ಇದರಲ್ಲಿ ಮೂರು ಅರ್ಧಶತಕ, ಎರಡು ಶತಕ ಸೇರಿದ್ವು. ನ್ಯೂಜಿಲೆಂಡ್ ವಿರುದ್ಧ ಸೆಮಿಫೈನಲ್ ಫೈಟ್ನಲ್ಲಿ ಕೇವಲ ಎಪ್ಪತ್ತು ಬಾಲ್ಗಳಲ್ಲಿ ಶತಕ ಸಿಡಿಸಿ ತಂಡ ಬಿಗ್ ಸ್ಕೋರ್ ಕಲೆ ಹಾಕಲು ಪ್ರಮುಖ ಪಾತ್ರ ವಹಿಸಿದ್ರು. ಕೇವಲ ಏಕದಿನ ವಿಶ್ವಕಪ್ ಮಾತ್ರವಲ್ಲ, ಒಟ್ಟಾರೆ ಏಕದಿನ ಕ್ರಿಕೆಟ್ನಲ್ಲಿ ಶ್ರೇಯಸ್ ಸೂಪರ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಈವರೆಗೂ ಆಡಿರುವ ಐವತ್ತೊಂಬತ್ತು ಪಂದ್ಯಗಳಿಂದ ನಲವತ್ತೊಂಬತ್ತು ಪಾಯಿಂಟ್ ಆರು ಐದು ಸರಾಸರಿಯಲ್ಲಿ ಎರಡು ಸಾವಿರದ ಮುನ್ನೂರ ಎಂಬತ್ತ ಮೂರು ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ ಹತ್ತೊಂಬತ್ತು ಅರ್ಧಶತಕ ಮತ್ತು ಐದು ಶತಕ ಸೇರಿವೆ. ಹೀಗಾಗಿ ಶ್ರೇಯಸ್ ಒಬ್ಬ ಟ್ಯಾಲೆಂಟೆಡ್ ಆಟಗಾರ, ಆತನಿಗೆ ಇನ್ನೊಂದು ಅವಕಾಶ ಕೊಡಬೇಕು ಅನ್ನುವ ಮಾತುಗಳು ಕೂಡ ಇದೆ. ಈ ನಡುವೆ ಮತ್ತೊಂದು ಚರ್ಚೆ ಕೂಡ ನಡೀತಾ ಇದೆ. ಎರಡು ಸಾವಿರದ ಹದಿನೆಂಟರಿಂದ ಹಾರ್ದಿಕ್ ಒಂದೇ ಒಂದು ಡೊಮೆಸ್ಟಿಕ್ ಮ್ಯಾಚ್ ಆಡಿಲ್ಲ. ಹೀಗಿದ್ರೂ ಅವರಿಗೆ ಸೆಂಟ್ರಲ್ ಕಾಂಟ್ರಾಕ್ಟ್ ನಲ್ಲಿ ಸ್ಥಾನ ಸಿಕ್ಕಿದೆ. ಹೀಗಾಗಿ BCCI ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದೆ ಅಂತ ಕೆಲ ಮಾಜಿ ಕ್ರಿಕೆಟಿಗರೇ ಮಾತನಾಡ್ತಾ ಇದ್ದಾರೆ. ದೇಶೀಯ ಕ್ರಿಕೆಟ್ನಲ್ಲಿ ಆಡ್ಲಿಲ್ಲ ಅಂತ ಇಶಾನ್ ಮತ್ತು ಅಯ್ಯರ್ಗೆ BCCI ಭಾರಿ ಶಿಕ್ಷೆ ನೀಡಿದೆ. ಆದರೆ ಹಾರ್ದಿಕ್ ಪಾಂಡ್ಯಗೆ ಮಾತ್ರ ಬಂಪರ್ ಗಿಫ್ಟ್ ನೀಡಿದೆ. ಕಳೆದ ಐದು ವರ್ಷದಿಂದ ಹಾರ್ದಿಕ್ ಪಾಂಡ್ಯ ಯಾವುದೇ ದೇಶೀಯ ಕ್ರಿಕೆಟ್ ಆಡಿಲ್ಲ. ಪದೇ ಪದೇ ಇಂಜುರಿಗೊಳಗಾಗಿದ್ರಿಂದ ಟೀಂ ಇಂಡಿಯಾ ಪರವೂ ಹೆಚ್ಚಿನ ಪಂದ್ಯಗಳನ್ನ ಆಡಲಿಲ್ಲ. ಕಳೆದ ವರ್ಷ ನಡೆದ ಏಕದಿನ ವಿಶ್ವಕಪ್ ವೇಳೆಯೇ ಹಾರ್ದಿಕ್ ತಂಡದಿಂದ ಹೊರನಡೆದಿದ್ರು. ಇಷ್ಟಿದ್ರೂ BCCI ಸೆಂಟ್ರಲ್ ಕಾಂಟ್ರಾಕ್ಟ್ನ ಎ ಗ್ರೇಡ್ನಲ್ಲಿ ಹಾರ್ದಿಕ್ಗೆ ಸ್ಥಾನ ನೀಡಲಾಗಿದೆ. ಬಿಸಿಸಿಐನ ಈ ಧೋರಣೆ ವಿರುದ್ಧ ಮಾಜಿ ಆಟಗಾರ ಇರ್ಫಾನ್ ಪಠಾಣ್ ತಿರುಗಿ ಬಿದ್ದಿದ್ರು. ಈ ಚರ್ಚೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಇಲ್ಲಿ ಯಾರದ್ದು ಸರಿ, ಯಾರದ್ದು ತಪ್ಪು, ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.